ದೇವೋವಾ ಜಾಗೃತಿ ಅಭಿಯಾನ ಜಿಲ್ಲೆಯ ಕುಕನೂರು ಪಟ್ಟಣದ ಶ್ರೀ ಗವಿಸಿದ್ದೇಶ್ವರ ಹಿರಿಯ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯ ವತಿಯಿಂದ ಕೊಪ್ಪಳದ ಗವಿಸಿದ್ದೇಶ್ವರ ನಿಮಿತ್ತ ಕಾಯಕ ದೇವೋಭವ ಜಾಗೃತಿ ಅಭಿಯಾನಕ್ಕೆ ಶಾಲಾ ಸುಧಾರಣಾ ಸಮಿತಿಯ ಅಧ್ಯಕ್ಷರಾದ ಗವಿಸಿದ್ದಪ್ಪ ಆರ್ಯರ ಚಾಲನೆ ನೀಡಿದರು ನಂತರ ಮಾತನಾಡುತ್ತಾ ಶ್ರೀ ಗವಿಸಿದ್ದೇಶ್ವರ ಜಾತ್ರಾ ನಿಮಿತ್ತ ಜನವರಿ ಇಪ್ಪತ್ತೇಳು ಇಪ್ಪತ್ತೆಂಟರಂದು ಕೊಪ್ಪಳ ಗವಿಸಿದ್ದೇಶ್ವರ ಮಠದಲ್ಲಿ ಜಾತ್ರಾ ಮಹೋತ್ಸವ ನೆರವೇರಲಿದ್ದು ಕಾಯಕ ದೇವೋಭವ ಜಾಗೃತಿ ಕಾರ್ಯಕ್ರಮವನ್ನು ಕುಕನೂರು ಪಟ್ಟಣದ ಗವಿಸಿದ್ದೇಶ್ವರ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದು ಕಾಯಕದ ಮಹತ್ವ ಮತ್ತು ಪರಿಶ್ರಮ ಸಮೃದ್ಧ ಬದುಕು ಮಹತ್ವದ ಜಾಗೃತಿ ಅಭಿಯಾನವಾಗಿದ್ದು ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮೂಲಕ ಕಾರ್ಯಕ್ರಮ ನೆರವೇರಿಸುತ್ತಿದ್ದು ಗ್ರಾಮದ ಮತ್ತು ಹಿರಿಯರು ವಿದ್ಯಾರ್ಥಿಗಳ ಸಮ್ಮುಖದಲ್ಲಿ ಜಾಗೃತಿ ಅಭಿಯಾನ ನೆರವೇರುತ್ತಿದ್ದು ಎಲ್ಲರೂ ಶ್ರೀ ಗವಿಸಿದ್ದೇಶ್ವರ ಕೃಪೆಗೆ ಪಾತ್ರರಾಗಿ ಕಾಯಕ ದೇವೋಭವ ಜಾಗೃತಿ ಅಭಿಯಾನವನ್ನು ಯಶಸ್ವಿಗೊಳಿಸಬೇಕು ಎಂದು ಮಾತನಾಡಿದರು ಇದೇ ಸಂದರ್ಭದಲ್ಲಿ ಶಾಲಾ ಶಿಕ್ಷಣ ಸಂಯೋಜಕ ಗವಿಸಿದ್ದಪ್ಪ ಕರ್ಮುಡಿ ಮಾತನಾಡಿ ಶಾಲಾ ಮುಖ್ಯೋಪಾಧ್ಯಾಯರಾದ ಎಸ್ಜಿ ಪಾಟೀಲ್ ಜಾಗೃತಿ ಅಭಿಯಾನ ಕುರಿತು ಮಾತನಾಡಿದರು ಈ ಸಂದರ್ಭದಲ್ಲಿ ಶಾಲಾ ಶಿಕ್ಷಕರಾದ ವಿಬಿಕಟ್ಟಿ ಬಿವಿ ಲಕ್ಷಾಣಿ ಎನ್ ಟಿ ಸಜ್ಜನ್ ಎಸ್ಎಚ್ ಗುಡ್ಲಾನೂರು ವಿಆರ್ ಹಿರೇಮಠ ಡಿಡಿ ಜೋಗಣ್ಣನವರ್ ದೈಹಿಕ ಶಿಕ್ಷಕ ಆರ್ಡಿ ರಾಥೋಡ್ ಪ್ರಾಥಮಿಕ ಶಾಲೆಯ ಮುಖ್ಯೋಪಾಧ್ಯಾಯರಾದ ಬಸವಣ್ಣಮ್ಮ ಅಳಲೇಮಠ ಜಿ ಎಂ ಹೊಸಮನಿ ರುದ್ರಪ್ಪ ತಳವಾರ್ ಎಸ್ಎಂ ಹಿರೇಮಠ ಮಹೇಶ್ ಹಕಾರಿ ಅರುಣ್ ಭುವನೇಶ್ವರಿ ಹಾಗೂ ಶಾಲಾ ಸಿಬ್ಬಂದಿ ವರ್ಗದವರು ಇತರರು ಇದ್ದರು ವರದಿ ಚೆನ್ನಯ್ಯ ಹಿರೇಮಠ ಕೊಪ್ಪಳ ಜಿಲ್ಲೆ ದಿನಾಂಕ ಇಪ್ಪತ್ತೇಳು ಮತ್ತು ಇಪ್ಪತ್ತೆಂಟರಂದು ಜರುಗುತ್ತಿರುವ ನಮ್ಮ ಆರಾಧ್ಯ ದೇವ ಗುರುಸಿದ್ದೇಶ್ವರನ ಈ ಒಂದು ಜಾತ್ರಾ ನಿಮಿತ್ತವಾಗಿ ಈ ದಿನ ಕುಕ್ನೂರಿನ ನಮ್ಮ ಹೈ ಹೈಸ್ಕೂಲ್ ಮತ್ತು ಪ್ರೈಮರಿ ಸ್ಕೂಲ್ ವತಿಯಿಂದ ಜಾಥಾ ಹಮ್ಮಿಕೊಂಡಿದ್ದು ಇದಕ್ಕೆ ಜಾತ್ರೆಯ ಮಹತ್ವ ಮತ್ತು ಈ ಕಾಯಕದ ಮಹತ್ವವನ್ನು ತಿಳಿಸುವಂಥ ಒಂದು ವಿಚಾರವನ್ನು ಇಟ್ಕೊಂಡು ಜಾಥಾ ಹೊರಡಿಸಲಾಗಿದೆ ಅದಕ್ಕಾಗಿ ಜನರು ಕೂಡ ಅದರಲ್ಲಿ ಭಾಗವಹಿಸಬೇಕು ಪರಿಶ್ರಮ ಅಂದ್ರೇನು ಕಾಯಕದ ಮಹತ್ವ ಏನು ಅನ್ನೋದ್ರ ಬಗ್ಗೆ ನಮ್ಮ ವಿದ್ಯಾರ್ಥಿಗಳು ತಮ್ಮದೇ ಆದಂಥ ರೀತಿಯಲ್ಲಿ ಬಿ ಭಿತ್ತಿ ಪತ್ರಗಳು ಹಾಗೂ ಬೋರ್ಡ್ಗಳನ್ನು ಇಟ್ಕೊಂಡು ಜಾಗೃತಿ ವಹಿಸುವಂಥ ನಿಟ್ಟಿನಲ್ಲಿ ಗ್ರಾಮದಲ್ಲಿ ಅವರು ಜಾಥಾಡುತ್ತಿದ್ದಾರೆ ಅದು ಯಶಸ್ವಿ ಆಗಲಿ ಅಂತೇಳಿ ನಾವು ಈ ಸಂದರ್ಭದಲ್ಲಿ ಆರಿಸಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಶ್ರೀ ಗೌಸಿದ್ದೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ನಮ್ಮ ಕೊಪ್ಪಳ ಮತ್ತು ಹುಮ್ಮೂರಿನಲ್ಲಿ ಇಂದು ಒಂದು ಜಾಗೃತ ಜಾಥಾವನ್ನು ನಾವು ಹಮ್ಮಿಕೊಂಡಿದ್ದೇವೆ ಅದರ ಒಂದು ಶೀರ್ಷಿಕೆ ಕಾಯಕ ದೇವೋಭವ ಅಂದ್ರೆ ಈಗ ಸ್ವಂತ ಕಾಯಕವನ್ನು ಮಾಡಿ ಸ್ವಾವಲಂಬಿ ಜೀವನವನ್ನು ಜನ ನಡೆಸಲಿ ಅಂತಂದು ಜನರಲ್ಲಿ ಜಾಗೃತಿ ಮೂಡಿಸುವ ಸಲುವಾಗಿ ಈ ಒಂದು ಜಾಥಾವನ್ನು ಪ್ರಾರಂಭಿಸುತ್ತಿದ್ದೇವೆ ಇಲ್ಲಿ ಭಾಗವಹಿಸಿದಂಥ ಎಲ್ಲ ನಮ್ಮ ಊರಿನ ಹಿರಿಯರಿಗೂ ಮತ್ತು ನಮ್ಮ ಶಾಲೆಯ ಮುಖ್ಯೋಪ ಪ್ರಾಥಮಿಕ ಶಾಲೆಯ ಮುಖ್ಯೋಪಾಧ್ಯಾಯರಿಗೂ ನಮ್ಮ ಶಾಲಾ ಸುಧಾರಣಾ ಸಮಿತಿ ಅಧ್ಯಕ್ಷರಿಗೂ ಮತ್ತು ನಮ್ಮ ಶಿಕ್ಷಣ ಸಂಯೋಜಕರಿಗೂ ಆಮೇಲೆ ನಮ್ಮ ಶಾಲೆಯ ಎಲ್ಲ ಶಿಕ್ಷಕರಿಂದ ಸಿಬ್ಬಂದಿಯವರಿಗೂ ಈ ಒಂದು ಜಾಥಾದಲ್ಲಿ ಭಾಗವಹಿಸಲು ಮತ್ತೊಮ್ಮೆ ಅವರಲ್ಲಿ ಕೇಳಿಕೊಳ್ಳುತ್ತೇನೆ ಶ್ರೀ ಗಸಿದ್ದೇಶ್ವರಾಯನಮ್ಮ ಈ ವರ್ಷದ ಜಾತ್ರೆ ವಿಶೇಷ ಕಾರ್ಯಕ್ರಮದಲ್ಲಿ ನಮ್ಮ ಜಾತ್ರಾ ಮಹೋತ್ಸವ ಕಮಿಟಿಯವರು ತಾಯಕ ದೇವಭವ ಎಂಬ ಒಂದು ಶೀರ್ಷಿಕೆಯಡಿ ನಾವು ಸ್ವಾವಲಂಬನೆ ಬದುಕು ಮಾಡಬೇಕು ನಾವು ನಿಶ್ಚಿತವಾಗಿ ನಮ್ಮ ದುಡಿಮೆಯನ್ನು ಮಾಡಿ ಜೀವನವನ್ನು ಸಂತೋಷವಾಗಿ ಇಟ್ಕೋಬೇಕಂತ ಈ ನಮ್ಮ ಈ ಶೀರ್ಷಿಕೆ ಆಗಿದೆ ಇದರಡಿ ನಮ್ಮ ಶ್ರೀಗಳರವರು ರವರು ಜಾಗ್ರತಾ ಸಮಾವೇಶವನ್ನು ಕೊಪ್ಪಳದಲ್ಲಿ ಹಾಗೂ ಅದರ ಅಂಗಸಂಸ್ಥೆ ಕುಕನ ಶ್ರೀ ಕಸಿದ್ದೇಶ್ವರ ಪ್ರೌಢಶಾಲೆ ಮತ್ತು ಪ್ರಾಥಮಿಕ ಶಾಲೆ ಮುಖಾಂತರ ಜನರಿಗೆ ಜಾಗೃತಿ ಕಾರ್ಯಕ್ರಮ ಹಂಕ ಈ ಕಾರ್ಯಕ್ರಮದಲ್ಲಿ ಎಲ್ಲ ನಮ್ಮ ಶಿಕ್ಷಕರು ವಿದ್ಯಾರ್ಥಿಗಳು ಭಾಗವಹಿಸುತ್ತಿದ್ದಾರೆ ಈ ಒಂದು ಕಾರ್ಯಕ್ರಮ ಯಶಸ್ವಿಗೆ ತಮ್ಮೆಲ್ಲರನ್ನು ಆಹ್ವಾನಿಸಿ ಕಾರ್ಯಕ್ರಮ ಯಶಸ್ವಿಗೋರು ತಮ್ಮಲ್ಲಿ ತಿಳ್ಕೊಳ್ತೇವೆ